ಒಬ್ಬ ಹುಡುಗ ಒಂದು ಊರಿನಲ್ಲಿ ಕಾಲೇಜ್ ಹುಡುಗಿಯನ್ನ ಜೊತೆಯಲ್ಲಿ ಓಡಾಡ್ತಿರ್ತಾನೆ. ಒಂದು ಸಣ್ಣ ಊರದು. ಬೆಳಗಾಯಿತು ಅಂತಂದರೆ ಬೈಕಲ್ಲಿ ಅವಳನ್ನ ಕೂರಿಸ್ಕೊಳ್ಳೋದು, ಕಾಲೇಜಿಗೆ ಕರ್ಕೊಂಬಂದು ಬಿಡೋದು, ವಾಪಸ್ ಕರ್ಕೊಂಡು ಓಡೋದು, ಏನು ಇಡೀ ಊರಲ್ಲಿ ಇವ್ರದೇ ವಿಚಾರ. ಇಂಥವ್ರ ಮಗ ಇಂಥ ಹುಡುಗಿಯನ್ನು ಕರ್ಕೊಂಡು ಓಡಾಡ್ತಿದ್ದಾನೆ ಬೈಕಲ್ಲಿ ಅನ್ನುವಂಥದ್ದು. ಆಮೇಲೆ ಇನ್ನೆಲ್ಲೆಲ್ಲೋ ರೂಮ್ ಮಾಡ್ಕೊಂಡು ಮತ್ತೊಂದು ಮತ್ತೊಂದು ಮಾಡ್ಕೊಂಡೆಲ್ಲ ಬಂದಿದ್ದಾರೆ. ನಂತರದಲ್ಲಿ ಏನಾಯಿತು ಅಂತಂದರೆ, ಇವನು ಸುಮಾರಷ್ಟು ಖರ್ಚು ಮಾಡುವ ಹುಡುಗಿಗೆ. ಹುಡುಗಿನೂ ತುಂಬ ಇದಕ್ಕೆ ಒಪ್ಕೊಂಡಿದ್ಲು, ಲವ್ ಮಾಡಿಕೊಂಡು ಓಡಾಡ್ಕೊಂಡಿದ್ರು. ಹೇಳಿ ಕೇಳಿ ಆ ಹುಡುಗಿ ಇವರಿಗೆ ತುಂಬ ಹತ್ತಿರದ ನೆಂಟರು ಕೂಡ. ಒಂದು ದಿವಸ ಈ ಹುಡುಗಿ ಪ್ರೆಗ್ನೆಂಟ್ ಅಂತ ವಿಚಾರ ಬಂತು. ಹಳ್ಳಿಯಲ್ಲಿ ಇವನು ಮದುವೆ ಆಗಲ್ಲ ಅಂತ ಕೂತ. ನಾನು ಮದುವೆ ಆಗಲ್ಲ ಅಂತ ಹೇಳಲಿಕ್ಕೆ ಇವನು ಬಿಡಲಿಲ್ಲ. ಹಳ್ಳಿಯಲ್ಲಿ ಸ್ವಲ್ಪ ಸ್ಪ್ರೆಡ್ ಆಯಿತು. ಮತ್ತು ಪಂಚಾಯತಿನೂ ಕೂಡ ಮಾಡಿಬಿಟ್ರು. ಇವರು ತುಂಬ ಹೇಳಿ ಕೇಳಿ ಹುಡುಗನ ತಂದೆನೇ ಪಂಚಾಯತಿ ಹೆಡ್ ಪಟೇಲ್ರ ರೀತಿಯಲ್ಲಿ ನಿಂತ್ಕೊಂಡು ಎಲ್ಲರನ್ನೂ ಸೇರಿಸಿ, ಊರಿನವ್ರನ್ನೆಲ್ಲ ಸೇರಿಸಿ, ಇವರು ಪ್ರೆಗ್ನೆಂಟ್ ಆಗಿದ್ದ ವಿಚಾರದ ಮೇಲೆ ಒಂದು ಪಂಚಾಯತಿನೂ ಆಯಿತು. ಮದುವೆ ಆಗಲ್ಲ ಅಂತ ಇವನು ಹೇಳಲಿಕ್ಕೆ ನಂತರದಲ್ಲಿ ದಂಡ ಕಟ್ಟುವಂಥದ್ದು ಆಯಿತು. 50,000 ರೂಪಾಯಿ ಆ ಹುಡುಗಿಗೆ ಹುಡುಗನ ತಂದೆ ಕೊಡೋದು ಅಂತಲೂ ಆಯಿತು. ಇವನು ಕೊಟ್ಟ, 50,000 ರೂಪಾಯಿ ಕೊಟ್ಟ. ಅದರಲ್ಲಿ ಅವಳು ಏನು ವ್ಯವಸ್ಥೆ ಮಾಡ್ಕೋಬೇಕು, ಅದು 1-2 ತಿಂಗಳು ಪ್ರೆಗ್ನೆನ್ಸಿ ಅನ್ನೋದು ಕಾಣುತ್ತೆ ಬಹುಶಃ. ಅದನ್ನು ಗರ್ಭಪಾತ ಮಾಡಿಸ್ಕೊಳ್ಳೋಕ್ಕೆ ಅಂತ 50,000 ರೂಪಾಯಿನೂ ಕೊಟ್ಟಿದ್ದಾರೆ. ಇವಳು ತೊಗೊಂಡು ಹೋದ್ಲು, ಮತ್ತೆ ಓಡಾಡ್ಕೊಂಡು ಮತ್ತೆ ಆರಾಮಾಗಿ ಇದ್ದರು. ಇದು ವಿಚಾರ. ನಂತರದಲ್ಲಿ ಮತ್ತೆ ಸಮಸ್ಯೆ, ಇವನು ಮದುವೆ ಆಗಲ್ಲ ಅಂತ ಹೇಳಲಿಕ್ಕೆ ಅವಳು ಬಿಡಲ್ಲ. ಕೊನೆಗೆ ಇವರು ಸ್ವಲ್ಪ ನನ್ನ ನೋಡ್ಕೊಳ್ಳೋಕ್ಕಾದ್ರೂ, ನನ್ನ ನಾನು ಸಾಕ್ಕೊಳ್ಳೋಕ್ಕಾದ್ರೂ ನಾನು ಜೀವಿಸ್ಬೇಕಲ್ವ, ನಿನ್ನ ಜೊತೆ ಓಡಾಡಿ ಆಗಿದೆ, ಮದುವೆನೇ ಆಗಲ್ಲ ಅಂತಂದರೆ ಒಂದು ಸ್ವಲ್ಪ ಆಸ್ತಿ ಆದ್ರೂ ಕೊಡು ಅಂತೇಳಿ ಇಟ್ಟರು. ಇವ್ನು ಕೊಡಲ್ಲ, ಆಸ್ತಿನೂ ಕೊಡಲ್ಲ, ನನ್ನ ಮದುವೆನೂ ಆಗಲ್ಲ. ವಿಚಾರ ಆಮೇಲೆ ಒಡನಾಡಿಗೆ ಬಂತು. ಒಡನಾಡಿಗೆ ಬಂದು ಅವಳು ಹತ್ಕೊಂಡು ಬಂದಂಥವಳು ಕಂಪ್ಲೇಂಟೆಲ್ಲ ಕೊಟ್ಟಳು, ನಮಗೇನಾದರೂ ನ್ಯಾಯ ಕೊಡಿಸಿ ಅಂತ ಆಕೆ ಹೇಳುವಂಥದ್ದು. ನಾವು ಆ ಹುಡುಗನಿಗೆ ಫೋನ್ ಮಾಡಿ ಕೇಳಿದ್ವಿ, ಅಲ್ಲಪ್ಪ ಈ ಥರದ ಒಂದು ಆರೋಪ ಬಂದಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೀನು ಮದುವೆ ಆಗೋದು ಒಳ್ಳೇದಲ್ವಾ, ನೀವು ಓಡಾಡಿದ್ದು ನಿಜ ಅಲ್ವಾ? ಹೌದು ಓಡಾಡಿದ್ದೀನಿ. ರೂಮ್ ಮಾಡ್ಕೊಂಡು ಇದ್ದಿರಲ್ವಾ, ಜೊತೇಲಿದ್ರಲ್ವಾ? ಹೌದು, ರೂಮ್ ಮಾಡ್ಕೊಂಡು ಹೋಟೆಲ್ನಲ್ಲಿ ಇದ್ದೆ. ಹೌದು. ಪ್ರೆಗ್ನೆಂಟ್ ಆಗಿದ್ಲಾ? ಹೌದು. ಮತ್ತು ಯಾಕೋ ಇಷ್ಟೆಲ್ಲ ಮಾಡಿ ಒಂದು ಮಗುನ ರೋಡಲ್ಲಿ ಬಿಡ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಮದುವೆ ಆಗ್ಲಿಕ್ಕೆ ಏನು ನಿನಗೆ ದಾಡಿ ಅಂತ ಕೇಳುವ. ಇಲ್ಲ ಸರ್, ನನ್ನ ಮದುವೆ ಆಗಲ್ಲ, ನಾನು ಮದುವೆ ಆಗಲ್ಲ ಅಂತ ಮೊದಲೇ ಹೇಳಿದ್ದೆ ಅವಳಿಗೆ. ನನ್ನ ಜೊತೇಲಿ ಆರಾಮಾಗಿ ಓಡಾಡ್ತಿದ್ಲು, ಅದಕ್ಕೆ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಅಷ್ಟೇ, ಬೇಕಾದರೆ ಜೊತೇಲಿ ಇರಲಿ, ಇಲ್ಲ ಅಂತಾರೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿ, ನಾನಿರಲ್ಲ, ಮದುವೆ ಆಗಲ್ಲ ಅಂತ. ನಾವು ರೇಪ್ ಕೇಸ್ ಫಿಕ್ಸ್ ಮಾಡಿ ಅಂತ ನಮ್ಮ ಹೆಲ್ಪ್ಲೈನ್ ಅವ್ರಿಗೆಲ್ಲರಿಗೂ ಹೇಳೇ ಬಿಟ್ಟು ಸ್ವಲ್ಪ ರೇಗ್ ಬಂತು. ಅಂದರೆ ಓಪನ್ ಆಗಿ ಅವನು ಹೇಳ್ತಿದ್ದಾನೆ, ಎಲ್ಲವನ್ನೂ ಒಪ್ಕೊಳ್ತಾ ಇದ್ದಾನೆ, ಆದರೆ ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಕೊನೆಗೆ ಊರಿನವರೆಲ್ಲ ಬಂದರು, ಆವಾಗ್ಲೂ ಅವನು ಅದನ್ನೇ ಹೇಳ್ತಾನೆ. ನಂತರದಲ್ಲಿ ಸೂಕ್ಷ್ಮವಾಗಿ ನಾನು ಹೇಳುವಂಥದ್ದು, ಯಾವಾಗ ನಾವು ಅವನ್ನ ಪೊಲೀಸ್ ಸ್ಟೇಷನ್ಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ಇಲ್ಲಿ ಕೌನ್ಸ್ಲಿಂಗ್ ಏನು ಪ್ರಯೋಜನಕ್ಕಿಲ್ಲದಿರುವಂಥದ್ದು, ಮತ್ತು ಒಂದು ಕ್ರೈಮ್ ಆಗಿದೆ, ಗರ್ಭಪಾತಗಳು ನಡೆದಿದ್ದಾವೆ, ಸೆಕ್ಷುವಲ್ ಎಕ್ಸ್ಪ್ಲಾಟೇಷನ್ ಆಗಿದೆ, ಮೋಸ ನಡೆದಿದೆ. ಇವೆಲ್ಲ ಆದಾಗ ಒಂದು ಹೆಣ್ಣು ಮಗಳಿಗೆ ನಾವು ನ್ಯಾಯ ಕೊಡಿಸೋದು ಒಳ್ಳೆಯದು ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ರಮ್ಮ ಅಂತ ಹೇಳ್ಬಿಟ್ಟು ನಾವು ಹೆಲ್ಪ್ಲೈನ್ಗೆ ಹೇಳಿದ್ವಿ. ಆವಾಗ ಕೊನೆಯ ಸಂದರ್ಭದಲ್ಲಿ ಎಲ್ಲ ಬಂದಂತಹ ಮುಖಂಡರನ್ನೆಲ್ಲರನ್ನೂ ಹೊರಗೆ ಕಳಿಸಿ ಅವರಪ್ಪ ಹುಡುಗನ್ನ ಕರ್ಕೊಂಡೆ, ಬಾರ ಇಲ್ಲಿ ಈಡಿಯಟ್ ಅಂತ ಅವ್ರ ಭಾಷೆಯಲ್ಲೇ ಕೆಟ್ಟದಾಗಿ ಬೈದು ಬಾಗ್ಲಾಕಿ ಅವನ ಪ್ಯಾಂಟನ್ನ ಬಿಚ್ಚಿಸ್ಬಿಡ್ತಾರೆ. ಪ್ಯಾಂಟ್ ಬಿಚ್ಚಿಸಿದ್ರೆ ಅವನಿಗೆ ಯಾವ ಒಂದು ಅಂಗ ಇರಬೇಕು ಆ ಅಂಗವೇ ಇಲ್ಲ ಅಲ್ಲಿ. ಆಶ್ಚರ್ಯ ಆಗೋಯ್ತು. ಅದು ಅವ್ರ ಅಪ್ಪನಿಗೂ ಗೊತ್ತಿತ್ತು. ಹೆಂಗೆ ಗೊತ್ತಿತ್ತು? ಹುಟ್ಟಿಸ್ದಪ್ಪ ಚಿಕ್ಕದ್ರಲ್ಲೇ ಅವನಿಗೆ ಏನೋ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆ ಅದು ಏನು ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳಲಾರೆ. ಬಟ್ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾನೆ ಹೆಗಲ ಮೇಲೆ ಹಾಕ್ಕೊಂಡು ಮಗುನ. ಅವರ ಉಳಿಸ್ಬೇಕು ಅಂದರೆ, ಮಗನ ಉಳಿಸ್ಬೇಕು ಅಂತಂದರೆ ಮಗು ಒಂದು ಶಸ್ತ್ರಚಿಕಿತ್ಸೆ ಆಗಲೇಬೇಕು ಅಂತ ಡಾಕ್ಟ್ರ್ ಹೇಳಿ ಅದೊಂದು ಇಂಪಾರ್ಟೆಂಟ್ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಆತನಿಂದ ಮೂತ್ರ ವಿಸರ್ಜನೆ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಅಷ್ಟಕ್ಕೆ ಸರಿ ಮಾಡಿ ಅವನನ್ನು ಜೀವ ಉಳಿಸಿ ಕಳಿಸಿದರು. ಅವತ್ತಿಂದನೇ ಡಾಕ್ಟ್ರ್ ಹೇಳಿದರೆ, ಮದುವೆ ಮಾಡಿಸ್ಬೇಡಿ, ಏನೇನೂ ಆಗಲ್ಲ, ಮತ್ತು ಸಮಸ್ಯೆ ಆಗುತ್ತೆ, ಬೇಡ ಅಂದರೆ ಯಾರ ಮದುವೆ ಮಾಡೋದಾದರೆ ಒಪ್ಪಿ ಬರೋದಾದರೆ ಓಕೆ, ಬಟ್ ಬಚ್ಚಿಟ್ಟು ಮಾಡಬೇಡಿ ಅಂತ ಹೇಳಿದರು. ಇವರು ತಲೆ ಆಯಿತು ಡಾಕ್ಟ್ರೆ ಅಂತ ಹೇಳ್ಕೊಂಡು ಬಂದಿದ್ದರು. ಹಾಗಾಗಿ ತಂದೆಗೆ ಸಂಪೂರ್ಣ ಚರಿತ್ರೆ ಗೊತ್ತು. ಮತ್ತು ತಂದೆಯು ಕೂಡ ಇವ್ರಿಗೆ ಕುಮ್ಮಕ್ಕು ಕೊಟ್ಟಿರ್ತಾರೆ. ಮಗನಿಗೆ ಬೈಕು ಕೊಟ್ಟು ಹುಡುಗಿಯನ್ನು ಓಡಾಡಿಸ್ಲಿಕ್ಕೆ ದುಡ್ಡು ಕೊಟ್ಟು ಎಲ್ಲ ಕೊಟ್ಟು ಸೋಕಿ ಮಾಡೋದು ಅನ್ನೋ ಹಂಗೆ. ಇವ್ನಿಗೆ ಏನು ಬೇರೆ ಏನೂ ಮಾಡ್ತಿರ್ಲಿಲ್ಲ. ಬಟ್ ಅವಳಿಗೂ ಗೊತ್ತು ಈತ ಏನೂ ಮಾಡಲ್ಲ, ಭಾಳ ಸುರಕ್ಷಿತವಾಗಿದ್ದಂಥವ್ರು. ಪ್ರೆಗ್ನೆಂಟ್ ಬೇರೆ ಆಗ್ಬಿಡ್ತಾರೆ. ಅದು ಹಿಂದೆ ಇವನ ಕೈವಾಡ ಇದೆಯೋ, ಇವರಪ್ಪನ ಕೈವಾಡ ಇದೆಯೋ, ಅಥವಾ ಅವಳು ಈ ಒಂದು ಸನ್ನಿವೇಶದ್ದು ಒಂದು ಲಾಭ ತಗೊಂಡ್ಲ, ಕೈಗೆ ತಗೊಂಡಿದ್ಲಲ್ಲ ಇವನ್ನ ಲಾಭ ಮಾಡ್ಕೊಂಡು ಪ್ರೆಗ್ನೆಂಟ್ ಅಂತ ಘೋಷಣೆ ಮಾಡ್ಕೊಂಡು ಒಂದಿಷ್ಟು ದುಡ್ಡು ಮಾಡ್ಕೊಂಡು ಇಂಥ ಕೇಸ್ಗಳೆಲ್ಲ ನಮ್ಮಲ್ಲಿ ಬರ್ತವೆ.
ನಂತರದಲ್ಲಿ 50,000 ಬಂತು, ಆಮೇಲೆ ಒಂದು 10,000, 20,000 ಈ ಥರ ಪೀಕಿಸ್ತಾ ಇದ್ದಂಥವಳು ಕೊನೆಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿ ಹೊಟ್ಟೆಗೆ ಕೈ ಹಾಕ್ಬಿಟ್ಟಿರ್ತಾಳೆ. ಒಂದಿಷ್ಟು ಆಸ್ತಿ ಬೇಕು ಅಂತ ಯಾವಾಗ ಪಟ್ಟು ಹಿಡಿದ್ಲು ಆವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿಬಿಡ್ತಾರೆ ಅವರಪ್ಪ. ನೋಡಿ ಸರ್, ಹಿಂಗಿದೆ, ಯಾರ ಹತ್ರ ಹೇಳಬೇಡಿ, ದಮ್ಮಯ್ಯ, ಮರ್ಯಾದೆ ಪ್ರಶ್ನೆ, ನನಗೆಲ್ಲ ಗೊತ್ತಿದ್ದು ಸಪೋರ್ಟ್ ಮಾಡಿದ್ದೀನಿ, ಆ ಹುಡುಗಿ ಬಡವ್ರ ಹುಡುಗಿ, ಬಟ್ ಯಾವಾಗ ಪ್ರೆಗ್ನೆಂಟ್ ಅಂತ ಹೇಳ್ಕೊಂಡು ಬಂದ್ಲು ನನಗೂ ಸಂತೋಷನೇ ಆಯಿತು, ಊರವ್ರಿಗೆಲ್ಲ ನನ್ನ ಮಗ ಪ್ರೆಗ್ನೆಂಟ್ ಮಾಡಿದ್ದಾನೆ ಅಂತ ಹೇಳುವಂಥದ್ದು ಗೊತ್ತಾಯ್ತಲ್ಲ ಅಂತ. ಆದರೆ ಊರಿನವರೆಲ್ಲ ಏನು ನ್ಯಾಯ ಮಾಡಿದ್ರು ಅದನ್ನೆಲ್ಲ ಬಗೆಹರಿಸಿದ್ದೀನಿ, ಅದನ್ನ ಅದಕ್ಕೆ ನಾವು ತಲೆ ಬಾಗಿದ್ದೀನಿ. ಸುಮ್ಮನೆ ಸುಳ್ಳು ಹೇಳ್ಕೊಂಡು ದುಡ್ಡು ಕೇಳ್ತಾ ಹೋದರೆ ಎಷ್ಟು ದಿವಸ ಸರ್ ಕೊಡಲಿ, ಈಗಲೂ ಸ್ವಲ್ಪ ಹಣ ಕೊಡ್ತೀನಿ, ಆದರೆ ಆಸ್ತಿ ಪಾಸ್ತಿ ಎಲ್ಲ ಬರ್ಕೊಡೋದೆಲ್ಲ ದೂರದ ಮಾತು ಸರ್, ಇದ್ರ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟರೆ ಕೊಟ್ಕೊಳ್ಳಿ ಅಂತ ಹೇಳಿ. ಈ ಥರದ ಪ್ರಕರಣಗಳು ತುಂಬ ಆಗ್ತಾ ಇರ್ತವೆ, ತುಂಬಾ ಆಗ್ತಿರ್ತವೆ. ಕೆಲವು ಕಡೆ ಸೀರಿಯಸ್ ದೊಡ್ಡ ದೊಡ್ಡ ಮನೆಗಳಲ್ಲಿ ಲೈಂಗಿಕ ಸಮಸ್ಯೆ ಅನ್ನುವಂಥದ್ದು, ಯಾಕಂದರೆ ಅದು ಬಹಳ ಬಹಳ ಮುಖ್ಯವಾದಂತಹ ಕ್ರಿಯೆ ಜೀವನದಲ್ಲಿ. ಲೈಂಗಿಕ ಆಸಕ್ತಿ ಮತ್ತು ಲೈಂಗಿಕತೆ, ಲೈಂಗಿಕ ದಾಂಪತ್ಯ ಜೀವನದಲ್ಲಿ ಪರಸ್ಪರ ಮಿಲನ ಆಗುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ. ಆದರೆ ಅದೇ ಎಲ್ಲ ಅಲ್ಲ, ಅದುವೇ ಎಲ್ಲ ಅಲ್ಲ, ಅದರಲ್ಲಿ ಎಲ್ಲವನ್ನೂ ಕೂಡ ಪರ್ಫೆಕ್ಟ್ ಆಗಿರುವಂತಹ ಗಂಡಸರು ಕೂಡ ಹೆಣ್ಣು ಮಕ್ಕಳನ್ನು ತುಂಬ ಶೋಷಣೆ ಮಾಡಿ ಮೃಗೀಯವಾಗಿಕೊಳ್ಳುವಂಥದ್ದು, ಮೃಗಕ್ಕಿಂತ ಕೆಟ್ಟದಾಗಿ ಜೀವನ ಮಾಡುವಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಇಂಥದ್ದು 100 ಪ್ರಕರಣಗಳನ್ನ ನಾನು ಹೇಳಬಲ್ಲೆ. ಈ ಕಾರಣಕ್ಕೋಸ್ಕರ ಅದರಲ್ಲೂ ಊರುಗಳಲ್ಲಿ ಕೆಲವು ದೊಡ್ಡ ದೊಡ್ಡ ಫ್ಯಾಮಿಲಿಗಳಲ್ಲಿ ಹೆಣ್ಣು ಮಕ್ಕಳು ಈ ಕಾರಣಕ್ಕೋಸ್ಕರವೇ ಇದನ್ನು ಆ ಕಡೆ ಹೇಳಲಾರರು, ಹೊಟ್ಟೆ ಒಳಗಡೆ ಇಟ್ಕೊಳ್ಳಾರರು. ಮತ್ತು ಭಯ ಇದೆ, ಜೀವ ಭಯ ಇದೆ, ಇದನ್ನೆಲ್ಲರೂ ಹೇಳಿಬಿಟ್ರೆ ನಿನ್ನ ಹೂತಾಕ್ಬಿಡ್ತೀನಿ ಅಂತ ಹೇಳಿದಂಥ ಪ್ರಕರಣವೂ ಕೂಡ ಒಡನಾಡಿಗೆ ಬಂದಿದೆ. ಸ್ವಂತ ಮಾವನೇ ದಿನಾ ಅಬ್ಯೂಸ್ ಮಾಡುವಂಥ ಪ್ರಕರಣವೂ ಕೂಡ ನಮ್ಮಲ್ಲಿ ಬಂದಿದೆ. ಆ ಮನೆಯಲ್ಲಿರುವ ಗಂಡನ ಸಹೋದರನ ಜೊತೆಯಲ್ಲಿ ವಾಸ ಮಾಡ್ತಾ ಇರುವಂಥ ಪ್ರಕರಣಗಳು ಕೂಡ ಬಂದಿದೆ. ಈ 35 ವರ್ಷದಲ್ಲಿ ತರಾವರಿ ಪ್ರಕರಣಗಳು ನಾವು ಬಂದಿದ್ದೇವೆ. ಮಸ್ಕ್ಯುಲಿನಿಟಿ ಅನ್ನುವಂಥದ್ದು ನಿಜಕ್ಕೂ ಒಂದು ಪ್ರಶ್ನಾರ್ಹವಾದಂಥದ್ದೇ ಇವತ್ತಿನ ಒಂದು ವಿಚಾರದಲ್ಲಿ. ಜನನಾಂಗ ಇದ್ದು ವೀರ್ಯ ಹೊಂದಿರುವಂಥ ವ್ಯಕ್ತಿ ಮಾತ್ರ ಪುರುಷನ, ಅಥವಾ ಎರಡೂ ಇಲ್ಲದೆ ಇರುವಂಥ ಪುರುಷನ ಆಗಲಾರ್ರ, ಅಥವಾ ಎರಡು ಇದ್ದು ಮೃಗೀಯ ವರ್ತನೆಗಳಿದ್ದವರೆಲ್ಲರೂ ಪುರುಷರ? ಈ ಪುರುಷತ್ವ ಅನ್ನೋದಕ್ಕೆ ಏನು ವ್ಯಾಖ್ಯಾನ ಇದೆ ಇದುವರೆಗೆ ಸಾಂಪ್ರದಾಯಿಕವಾಗಿ ಅಥವಾ ಅನಾದಿ ಕಾಲದಿಂದ ಏನು ಹೇಳ್ತಾ ಬಂದಿದ್ದಾರೆ ಅದನ್ನು ಮರು ವ್ಯಾಖ್ಯಾನ ಮಾಡೋಕ್ಕೆ ಇದು ಒಂದು ಸಕಾಲ.
ಆದರೆ ಅದರ ಜೊತೆಯಲ್ಲಿ ಇದು ಬಹಳ ಮುಖ್ಯನೇ, ಸಂಸಾರ ನಡೆಸಲಿಕ್ಕೆ ಯೋಗ್ಯತೆಯನ್ನು ಇಟ್ಕೊಳ್ಳುವಂಥದ್ದು, ಈ ನ್ಯೂನ್ಯತೆಗಳಿಂದ ಹೊರಗೆ ಬರುವಂಥದ್ದು. ಈ ನ್ಯೂನ್ಯತೆಗಳು ಯಾವಾಗ ಕಾಡುತ್ತೆ ಅದನ್ನು ಸೈಂಟಿಫಿಕ್ಕಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಕುಟುಂಬಗಳು ಇಳಿಬೇಕಾಗ್ತದೆ. ಅಂದರೆ ಹೇಗೆ ನಮ್ಗೆ ನೆಗಡಿ ಬಂದಾಗ ಅಥವಾ ಯಾವುದೋ ಬೇರೆ ಬೇರೆ ಸಮಸ್ಯೆಗಳು ಬಂದಾಗ ಡಾಕ್ಟ್ರ್ ಹತ್ರ ಹೋಗ್ತಾರೋ, ಅದೇ ರೀತಿಯಾಗಿ ಇದೊಂದು ಸಮಸ್ಯೆ ಪುರುಷತ್ವದ ಕೊರತೆ ಇರುವಂಥದ್ದು ಏನಾದ್ರು ಕಂಡು ಬಂದರೆ, ಬೇರೆ ಜೆಂಡರ್ ಬಗ್ಗೆ ಆಸಕ್ತಿ ಮೂಡ್ತಾ ಇಲ್ಲ ಅಂತ ಏನಾದ್ರು ಕಂಡು ಬಂದರೆ, ಅವರು ಮಾನಸಿಕ ತಜ್ಞರು ಯಾರಿರ್ತಾರೆ, ಸೈಕ್ಯಾಟ್ರಿಸ್ಟ್ ಯಾರಿರ್ತಾರೆ ಅವರು, ಮತ್ತು ನರರೋಗ ತಜ್ಞರು ಯಾರಿರ್ತಾರೆ ಅಥವಾ ಲೈಂಗಿಕ ತಜ್ಞರು ಯಾರಿರ್ತಾರೆ, ವೈದ್ಯರು ಯಾರಿರ್ತಾರೆ, ಅವರ ಸಂಪರ್ಕ ಮಾಡಿ ಅವರ ಕೌನ್ಸ್ಲಿಂಗನ್ನು ತಗೊಂಡು ಆಪ್ತ ಸಮಾಲೋಚನೆಗೆ ಒಳಪಟ್ಟು ವೈದ್ಯಕೀಯ ನೆರವನ್ನು ಪಡಿತಾ ಹೋದರೆ ಅದರಿಂದ ಹೊರಗೆ ಬರುವಂಥದ್ದು ಆಗ್ಬೋದು. ಇಲ್ಲದಾದರೆ ಏನಾಗುತ್ತೆ, ಈ ರೀತಿಯಾದಂತಹ ಅವೈಜ್ಞಾನಿಕವಾದಂತಹ ರೀತಿಯಲ್ಲಿ ಅವರನ್ನು ಸಮಾಜ ನಡೆಸ್ಕೊಳ್ತಾ ಅವರು ತಿರಸ್ಕೃತರಾಗ್ತಾ ಹೋಗುವಂಥದ್ದನ್ನು ನಾವು ನೋಡ್ತೇವೆ. ಈಗ ಥರ್ಡ್ ಜೆಂಡರ್ ಅಂತ ಹೇಳುವಂಥ ಒಂದು ವಿಚಾರ ಮೊದಲಿಂದನೂ ಕೂಡ ಇದ್ದಂಥದ್ದು. ಆದರೆ ಮೊದಲು ಹೇಗಿತ್ತು, ಅವರ ಕತೆ ಹೇಗಿತ್ತು, ತುಂಬ ಬಹಳ ಕೆಟ್ಟ ವ್ಯವಸ್ಥೆಯಲ್ಲಿ ಅವರು ವಾಸ ಮಾಡುವಂಥದ್ದು, ಜೀವನ ಮಾಡುವಂಥದ್ದು, ಇಡೀ ಸಮಾಜದಿಂದ ಬಹಿಷ್ಕೃತರಾಗಿರುವಂಥದ್ದು, ಬೇರೆ ಬೇರೆ ಹೆಸರುಗಳಲ್ಲಿ ಕರೆಸಲ್ಪಟ್ಟು ನಾನಾ ರೀತಿಯಾದಂತಹ ಲೇವಡಿಗೊಳಪಟ್ಟು ಜೀವನ ನಡೆಸ್ತಿದ್ದಂತಹ ಒಂದು ಸಮುದಾಯ ಆಗಿತ್ತು. ಇವತ್ತು ಅವ್ರನ್ನ ನಾವು ತೃತೀಯ ಲಿಂಗಿಗಳು ಅಂತ ಕರೀತೇವೆ. ಅವ್ರಿಗೊಂದು ಅಸ್ತಿತ್ವ ಇದೆ, ಅವ್ರಿಗೂ ಕೂಡ ಜೀವಿಸುವಂಥ ಹಕ್ಕಿದೆ. ಘನತೆಯ ಜೀವನ ಬಗ್ಗೆ ನಾವು ಮಾತಾಡ್ತೇವಲ್ಲ, ಇದು ಆಗಬೇಕಾಗಿರುವಂಥದ್ದು. ಅವರನ್ನು ಅಕ್ಸೆಪ್ಟ್ ಮಾಡಿಕೊಳ್ಳುವಂತಹ ಒಂದು ರೀತಿ ಸಮಾಜಕ್ಕೆ ಇರಬೇಕಾಗ್ತದೆ. ಇಲ್ಲದಿದ್ದರೆ ಅವರು ನಾನಾ ರೀತಿಯಾದಂತಹ ಅಪರಾಧಗಳಲ್ಲಿ ಅವರು ತೊಡಗಿಸ್ಕೊಳ್ಳುವಂಥದ್ದು. ಯಾವಾಗ ಇಡೀ ಸಮಾಜ ಅವ್ರನ್ನ ತಿರಸ್ಕೃತವಾಗಿ ನೋಡುತ್ತೋ ಅಥವಾ ಮೂದಲಿಕೆಗೆ ಒಳಪಡಿಸುತ್ತೋ ಅಥವಾ ಯಾವ್ದಾದ್ರು ಹೆಣ್ಣು ಮಕ್ಕಳು ಅವರನ್ನು ಲೇವಡಿ ಮಾಡ್ತಾ ಹೋದಾಗ ಆ ವ್ಯಕ್ತಿ ಹೆಣ್ಣು ಮಕ್ಕಳ ವಿರುದ್ಧ ನಿಂತ್ಕೊಳ್ಳುವಂಥದ್ದು ಮಾನಸಿಕವಾಗಿ, ಮತ್ತು ಆ ಹೆಣ್ಣು ಸಂಕುಲವನ್ನೇ ನಾಶ ಮಾಡಲಿಕ್ಕೆ ಹೊರಟಂಥ ಸ್ಥಿತಿಗಳು ಕೂಡ ಇದ್ದಾವೆ.
ನಾನು ಪ್ರಿನ್ಸಿಪಲ್ ಫೋನ್ ಮಾಡಿದ್ದೆ, ನಟರಾಜ್ ಬರ್ತಾ ಇದ್ದೀನಿ, ಹೋಗಿ ಲೆಟ್ರ್ ಕೊಟ್ಟಿದ್ದಾರೆ.
ಅವರೇನು ಅವ್ರನ್ನೇನು ಸಂಭೋಗಿಸ್ಲಿಕ್ಕೆ ಅಥವಾ ಅವರು ಲೈಂಗಿಕವಾಗಿ ತೊಡಗಿಸ್ಕೊಳ್ಳೋಕ್ಕಾಗದೇ ಇರ್ಬೋದು, ಆದರೆ ಆ ಒಳಗಡೆ ಇರುವಂತಹ ಜಿದ್ದಿದೆಯಲ್ಲ ಅಥವಾ ವೆಂಜಸ್ ಇದೆಯಲ್ಲ, ಮತ್ತೊಂದು ಹೆಣ್ತನವನ್ನು ಸರ್ವನಾಶ ಮಾಡಬೇಕು ಅಂತ ಹೇಳುವಂತಹ ಒಂದು ಜಿದ್ದಿಗೆ ಬೀಳುವಂಥದ್ದು ಕೂಡ ನಡೆದಿದೆ. ಇವೆಲ್ಲವೂ ಕೂಡ ಪುರುಷತ್ವದ ಕೊರತೆ ದೊಡ್ಡ ವಿಚಾರ ಆಗ್ತಾ ಇರೋ ಕಾರಣಕ್ಕೆ.